ಹಾಯ್ ಹಲೋ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿ ಹುಡುಗ ರಮೇಶ್. ಇವತ್ತಿನ ವಿಡಿಯೋದಲ್ಲಿ ನಿಮಗೆಲ್ಲ ಏನು ತಿಳಿಸ್ತೀನಿ ಅಂದರೆ, ಇವರೆಲ್ಲ ನಮ್ಮ ಅಣ್ಣ ತಮ್ಮ ಮತ್ತು ಬ್ರದರ್ಸು. ನಾವೆಲ್ಲ ಎಲ್ಲಿಗೆ ಹೊರಟಿದ್ದೀವಿ ಅಂದರೆ, ನಾಳೆ ಕೊಟ್ಟೂರೇಶ್ವರನ ಜಾತ್ರೆ ಪ್ರಯುಕ್ತ ಮತ್ತು ಕೊಟ್ಟೂರೇಶ್ವರನ ರಥೋತ್ಸವ ಇರುವುದರಿಂದ ನಾವು ಕೊಟ್ಟೂರಿಗೆ ಪಾದಯಾತ್ರೆ ಹೋಗ್ತಿದ್ದೇವೆ. ಇವರೆಲ್ಲ ನಮ್ಮ ಫ್ರೆಂಡ್ಸು. ಹಾಯ್ ಹೇಳ್ರಪ್ಪ ಎಲ್ಲ ಒಂದ್ಸರಿ.
ಇವನ ಬೆಂಗಣಿ ನನ್ನ ಮಗ. ಏ ಅಣ್ಣ, ನೀನ ಕಾಣೋ, ನೀನ ಇರೋ ಅಣ್ಣ, ಇದನ್ನ ತೋರ್ಸೋ ಮೇನ್.
ನಾ ಹಿಂದಕ್ಕೆ ಸರ್ಕಾರ ನೀನು ಒಂದು ಸ್ವಲ್ಪ.
ಇವ್ರ ಕೈಲಿ ಆಯ್ತಾ ಇಲ್ಲ ಅನ್ನ.
ಈತನ ಕೈಲಿ ಆಯ್ತಲ್ಲ ಬ್ರದರ್.
ಈತನ್ ಕೈಲಿ ಆಗ್ತಾ ಇಲ್ಲ ಬ್ರದರ್, ಯಾರು ನಾಲ್ಕು ಜನ ಕಳ್ಸಿ ಓದ್ಕೊಂಡು ಹೋಗೋಣ.
ಇಲ್ಲ, ರಿಕ್ವೆಸ್ಟ್ ಮಾಡಿ.
ಹಾ, ಓಡ ಓಡ, ಅಲ್ಲಿದ್ದ ಓಡ.
ಶ್ರೀ ಗುರು ಕೊಟ್ಟೂರೇಶ್ವರ ರಥೋತ್ಸವದ ಪ್ರಯುಕ್ತ ಭಕ್ತಾದಿಗಳು ಮನಸ್ಸಿನಲ್ಲಿ ಹರಕೆಗಳನ್ನು ಮಾಡಿಕೊಂಡು ಪಾದಯಾತ್ರೆ ಬರ್ತಾ ಇದ್ದಾರೆ. ನೀವಿಲ್ಲಿ ನೋಡ್ಬೋದು, ತಮ್ಮ ತಮ್ಮ ಹರಕೆಗಳನ್ನು ದೇವರಲ್ಲಿ ಪ್ರಾರ್ಥಿಸುತ್ತಾ ಶ್ರೀ ಗುರು ಕೊಟ್ಟೂರೇಶ್ವರ ರಥೋತ್ಸವದ ಪ್ರಯುಕ್ತ ಕೊಟ್ಟೂರಿಗೆ ಪಾದಯಾತ್ರೆ ಮಾಡಿಕೊಂಡು ಭಕ್ತಾದಿಗಳು ಬರ್ತಾ ಇದ್ದಾರೆ. ತುಂಬ ಅಂದರೆ ತುಂಬಾ ಭಕ್ತಾದಿಗಳು ಕೊಟ್ಟೂರಿಗೆ ಪಾದಯಾತ್ರೆಯನ್ನು ಮಾಡಿಕೊಂಡು ಬರ್ತಾ ಇದ್ದಾರೆ. ತುಂಬ ದೂರದ ಊರಿನಿಂದ ಭಕ್ತಾದಿಗಳು ಪಾದಯಾತ್ರೆ ಮಾಡಿಕೊಂಡು ಕೊಟ್ಟೂರಿಗೆ ಬರ್ತಾ ಇದ್ದಾರೆ. ನೀವಿಲ್ಲಿ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಟ್ರ್ಯಾಕ್ಟರ್ಗೆ ಹಿಂದೆ ಗುರು ಕೊಟ್ಟೂರೇಶ್ವರ ರಥೋತ್ಸವದ ಬ್ಯಾನರನ್ನು ಕಟ್ಟಿಕೊಂಡು ಕೊಟ್ಟೂರಿಗೆ ಬರ್ತಾ ಇದ್ದಾರೆ. ಮತ್ತು ರೋಡ್ ಸೈಡಲ್ಲೂ ಕೂಡ ಭಕ್ತಾದಿಗಳು ಪಾದಯಾತ್ರೆಯನ್ನು ಮಾಡಿಕೊಂಡು ಬರ್ತಾ ಇದ್ದಾರೆ. ಯಾವುದೇ ಒಂದು ಅನಾಹುತ ಆಗದೆ ಭಕ್ತಾದಿಗಳು ರೋಡ್ ಸೈಡಲ್ಲಿ ಪಾದಯಾತ್ರೆ ಮಾಡಿಕೊಂಡು ಬರ್ತಾ ಇದ್ದಾರೆ. ಮತ್ತು ನೀವು ನಿಮ್ಮ ಜೀವನದಲ್ಲಿ ಎಂದೂ ಕೂಡ ಈ ಥರ ಒಂದು ರಥೋತ್ಸವವನ್ನು ನೋಡಿರಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಪ್ಪ ಅಂದರೆ ಅಷ್ಟು ಲಕ್ಷಾಂತರ ಭಕ್ತಾದಿಗಳು ಸೇರುವ ಒಂದು ರಥೋತ್ಸವ ಇದಾಗಿದ್ದು, ತುಂಬ ದೂರದ ಊರಿನಿಂದ ಭಕ್ತಾದಿಗಳು ಮೂರು ನಾಲ್ಕು ಅಥವಾ ಐದು ದಿನಗಳ ಮೊದಲೇ ತಮ್ಮ ಊರನ್ನು ಬಿಟ್ಟು ಪಾದಯಾತ್ರೆ ಮಾಡಿಕೊಂಡು ಕೊಟ್ಟೂರು ರಥೋತ್ಸವದ ಪ್ರಯುಕ್ತ ಕೊಟ್ಟೂರಿಗೆ ಪಾದಯಾತ್ರೆ ಮಾಡಿಕೊಂಡು ಕೊಟ್ಟೂರಿಗೆ ಭಕ್ತಾದಿಗಳು ಬರ್ತಾರೆ. ನೀವೇ ವಿಡಿಯೋದಲ್ಲಿ ಗಮನಿಸಬಹುದು, ರೋಡು ಉದ್ದಕ್ಕೂ ಕೂಡ ಪಾದಯಾತ್ರಿಗಳೇ ಭಕ್ತಾದಿಗಳು ಕಾಣ್ತಾ ಇದ್ದಾರೆ.
ದೇವರನ್ನು ಪ್ರಾರ್ಥಿಸುತ್ತಾ ಪಾದಯಾತ್ರೆ ಮಾಡಿಕೊಂಡು ಭಕ್ತಾದಿಗಳು ಬರುತ್ತಾರೆ. ಮತ್ತು ರೋಡ್ ಸೈಡಲ್ಲೂ ಕೂಡ ಪೆಂಡಾಲ್ ಹೊಡೆದಿರೋದು ಯಾಕಪ್ಪ ಅಂದರೆ ಪಾದಯಾತ್ರೆ ಮಾಡುವಂಥ ಭಕ್ತಾದಿಗಳಿಗೆ ಊಟ ಇರುತ್ತೆ. ಮತ್ತು ಇಲ್ಲಿ ವಿಡಿಯೋದಲ್ಲಿ ಗಮನಿಸಬಹುದು, ಪಾದಯಾತ್ರೆ ಮಾಡುವಂಥ ಭಕ್ತಾದಿಗಳಿಗೆ ಮಜ್ಜಿಗೆಯನ್ನು ಕೊಡುತ್ತಿದ್ದಾರೆ. ಇದು ಕೂಡ ಒಂದು ಹರಕೆ ಅಂದುಕೊಂಡು ಪಾದಯಾತ್ರೆ ಮಾಡುವಂಥ ಭಕ್ತಾದಿಗಳಿಗೆ ಅಲ್ಲಲ್ಲಿ ಊಟ ಮತ್ತು ತಿಂಡಿ, ಮಜ್ಜಿಗೆ ಮತ್ತು ಜ್ಯೂಸು, ಹಣ್ಣು ಕೂಡ ರೋಡುದ್ದಕ್ಕೂ ಕೂಡ ಇರುತ್ತೆ. ಭಕ್ತಾದಿಗಳು ಎಲ್ಲವನ್ನು ಸ್ವೀಕರಿಸುತ್ತಾ ಪಾದಯಾತ್ರೆ ಮಾಡಿಕೊಂಡು ಕೊಟ್ಟೂರಿಗೆ ತಲುಪುತ್ತಾರೆ. ಪಾದಯಾತ್ರೆ ಮಾಡುವಂಥ ಭಕ್ತಾದಿಗಳ ಕಾಲು ನೋಯ್ದರೂ ಕೂಡ ಯಾವುದನ್ನು ಲೆಕ್ಕಿಸದೆ ಪಾದಯಾತ್ರೆ ಮಾಡುತ್ತಿದ್ದಾರೆ. ಮತ್ತು ದೇವರೇ, ನನಗೆ ಕಾಲು ನೋಯದಂತೆ ನೋಡಿಕೊಂಡು ನಿನ್ನ ಸನ್ನಿಧಾನಕ್ಕೆ ಬಂದು ಸೇರುವಂತೆ ಮಾಡು ತಂದೆ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತಾ ಪಾದಯಾತ್ರೆಯನ್ನು ಮಾಡಿಕೊಂಡು ಕೊಟ್ಟೂರಿಗೆ ಬರುತ್ತಿದ್ದಾರೆ. ಮತ್ತು ನೀವಿಲ್ಲಿ ರೈಟ್ ಸೈಡಲ್ಲಿ ನೋಡ್ಬೋದು, ಪೆಂಡಲನ್ನು ಹೊಡೆದಿದ್ದಾರೆ. ಪೆಂಡಲನ್ನು ಹೊಡೆದು ಕೆಳಗಡೆ ಕಲ್ಲಂಗಡಿ ಹಣ್ಣನ್ನು ಪಾದಯಾತ್ರೆ ಮಾಡುವಂಥ ಭಕ್ತಾದಿಗಳಿಗೆ ಕರೆದು ಕರೆದು ಕೊಡುತ್ತಿದ್ದಾರೆ. ಈ ಕಡೆ ಎಡಗಡೆಯನ್ನು ಕೂಡ ಕಲ್ಲಂಗಡಿ ಹಣ್ಣು ಮತ್ತು ಮಜ್ಜಿಗೆಯನ್ನು ಕೂಡ ಕೊಡ್ತಾ ಇದ್ದಾರೆ ಕರೆದು ಕರೆದು. ನೀವೇ ವಿಡಿಯೋದಲ್ಲಿ ಗಮನಿಸಬಹುದು. ಇದು ಒಂದು ಕೂಡ ಹರಕೆ ಎಂದುಕೊಂಡು ಪಾದಯಾತ್ರೆ ಮಾಡುವಂಥ ಭಕ್ತಾದಿಗಳಿಗೆ ಊಟ, ಕಲ್ಲಂಗಡಿ ಹಣ್ಣು, ಐಸ್ ಕ್ರೀಮ್, ತಿಂಡಿ ತಿನಿಸುಗಳನ್ನು ನೀಡುತ್ತಿದ್ದಾರೆ. ಮತ್ತು ದಾರಿಯುದ್ದಕ್ಕೂ ಕೂಡ ಪಾದಯಾತ್ರೆ ಮಾಡುವಂಥ ಭಕ್ತಾದಿಗಳೇ ಕಾಣಿಸುತ್ತಿದ್ದಾರೆ. ಮತ್ತು ಇಲ್ಲಿ ಊಟ ಇದೆ, ನೀವೇ ವಿಡಿಯೋದಲ್ಲಿ ನೋಡ್ಬೋದು. ಕರೆದು ಕರೆದು ಊಟಕ್ಕೆ ನೀಡುತ್ತಿದ್ದಾರೆ. ಹೊಟ್ಟೆ ಹಸಿದಿರುವಂಥ ಭಕ್ತಾದಿಗಳು ಊಟವನ್ನು ಮಾಡಿಕೊಂಡು ಮತ್ತೆ ಮುಂದೆ ಮುಂದೆ ಪಾದಯಾತ್ರೆ ಮಾಡಿಕೊಂಡು ಸಾಗುತ್ತಿದ್ದಾರೆ. ನೀವೇ ನೋಡಬಹುದು, ಇಲ್ಲಿ ಊಟವನ್ನು ನೀಡುತ್ತಿದ್ದಾರೆ. ಹೊಟ್ಟೆ ತುಂಬ ಊಟವನ್ನು ಮಾಡಿಕೊಂಡು ಪಾದಯಾತ್ರಿಗಳು ಮತ್ತೆ ಕೊಟ್ಟೂರಿಗೆ ಪಾದಯಾತ್ರೆ ಮಾಡುವ ಮುಖಾಂತರ ಪ್ರಯಾಣವನ್ನು ಮುಂದುವರಿಸುತ್ತಾರೆ. ನೀವೇ ವಿಡಿಯೋದಲ್ಲಿ ನೋಡ್ಬೋದು, ಇಲ್ಲಿ ಊಟವನ್ನು ಹಾಕಿಸಿಕೊಂಡು ತಮಗೆ ಎಲ್ಲಿ ಬೇಕೋ ಅಲ್ಲಿ ಕೂತುಕೊಂಡು ನಿಂತುಕೊಂಡು ಊಟವನ್ನು ಮಾಡುತ್ತಿದ್ದಾರೆ. ಕಾಣಿಸ್ತಾ ಇದೆ ಅಲ್ವಾ?
ಇನ್ನು ನಡೆದುಕೊಂಡು ಬರುವವರು ಬರ್ತಾ ಇದ್ದಾರೆ ಪಾದಯಾತ್ರೆ ಮಾಡಿಕೊಂಡು. ಇವಾಗ ಇಲ್ಲಿ ನೀವು ವಿಡಿಯೋದಲ್ಲಿ ಗಮನಿಸಬಹುದು, ಕಾಲು ನೋವಿಗೆ ಪೇನ್ ಕಿಲ್ಲರ್ ಆಯಿಲನ್ನು ಕೊಡ್ತಾ ಇದ್ದಾರೆ ಪಾದಯಾತ್ರೆ ಮಾಡುವಂಥ ಭಕ್ತಾದಿಗಳಿಗೆ. ಎಲ್ಲ ಪಾದಯಾತ್ರಿಗಳು ಪೇನ್ ಕಿಲ್ಲರ್ ಆಯಿಲನ್ನು ಇಸ್ಕೊಂಡು ಮುಂದೆ ಸಾಗ್ತಾ ಇದ್ದಾರೆ. ಇನ್ನೇನು ಕೊಟ್ಟೂರು ದ್ವಾರ ಬಾಗಿಲ ಹತ್ರ ನಾವಿದ್ದೀವಿ. ಕಾಣಿಸ್ತಾ ಇದೆ ಅಲ್ವಾ, ಶ್ರೀ ಗುರು ಕೊಟ್ಟೂರೇಶ್ವರ ಶ್ರೀ ಗುರು ಕೊಟ್ಟೂರೇಶನ ನಾಡಿಗೆ ಸುಸ್ವಾಗತ ಅಂತ ಇದೆ ಅಲ್ವಾ, ನೋಡಿ ಫ್ರೆಂಡ್ಸ್. ನಾವಿವಾಗ ಕೊಟ್ಟೂರಿಗೆ ಎಂಟ್ರಿ ಆಗಿದ್ದೀವಿ. ನೀವಿಲ್ಲಿ ನೋಡ್ಬೋದು, ಸಂಜೆ ಆರು ಅಥವಾ ಏಳು ಗಂಟೆ ಆಗಿರ್ಬೋದು. ತಮ್ಮ ತಮ್ಮ ವಾಹನಗಳಲ್ಲಿ ಭಕ್ತಾದಿಗಳು ಬರ್ತಾ ಇದ್ದಾರೆ. ಸಂಜೆ ಹೊತ್ತು ಆದರೂ ಕೂಡ ಪಾದಯಾತ್ರೆ ಮಾಡುವಂಥ ಭಕ್ತಾದಿಗಳು ಪಾದಯಾತ್ರೆ ಮಾಡಿಕೊಂಡು ಕೊಟ್ಟೂರಿಗೆ ಬರ್ತಾ ಇದ್ದಾರೆ. ತುಂಬ ಅಂದರೆ ತುಂಬ ಭಕ್ತಾದಿಗಳು ಪಾದಯಾತ್ರೆಯನ್ನು ಮಾಡಿಕೊಂಡು ಬರ್ತಾ ಇದ್ದಾರೆ. ನೀವು ಊಹೆಯನ್ನು ಮಾಡಿಕೊಳ್ಳೋಕ್ಕೆ ಆಗದೇ ಇರುವಷ್ಟು ಭಕ್ತಾದಿಗಳು ಕೊಟ್ಟೂರು ರಥೋತ್ಸವಕ್ಕೆ ಸೇರುತ್ತಾರೆ. ನೀವೇ ವಿಡಿಯೋದಲ್ಲಿ ಮುಂದೆ ನೋಡ್ಬೋದು.
ನೀವಿಲ್ಲಿ ನೋಡ್ತಾ ಇರ್ಬೋದು, ಇದು ಬಂದ್ಬಿಟ್ಟು ಕೊಟ್ಟೂರು ಒಳಗಿರುವ ಮೊದಲ ದೇವಸ್ಥಾನ. ಇದು ಬಂದ್ಬಿಟ್ಟು ಮರಿ ಕೊಟ್ರೇಶ್ವರ ದೇವಸ್ಥಾನ ಅಂತೇಳ್ಬಿಟ್ಟು. ಮೊದಲು ಕೊಟ್ಟೂರಿಗೆ ಬಂದವರು ಈ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ನಂತರ ಮುಂದೆ ಇರುವ ದೊಡ್ಡ ದೇವಸ್ಥಾನಕ್ಕೆ ಹೋಗುತ್ತಾರೆ. ಇಲ್ಲೂ ಕೂಡ ತುಂಬಾ ಭಕ್ತಾದಿಗಳು ಸೇರಿದ್ದಾರೆ. ದೇವರ ದರ್ಶನ ಮಾಡಿಕೊಂಡು ಭಕ್ತಾದಿಗಳು ಮುಂದೆ ಸಾಗುತ್ತಿದ್ದಾರೆ.
ಇವಾಗ ನಾವು ಎಲ್ಲಿದ್ದೀವಪ್ಪ ಅಂದರೆ ಗುರು ಕೊಟ್ರೇಶ್ವರನ ದ್ವಾರ ಬಾಗಿಲ ಹತ್ರ ಇದ್ದೀವಿ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಗುರು ಕೊಟ್ರೇಶ್ವರನ ದರ್ಶನವನ್ನು ಪಡೆಯಲಿದ್ದೇವೆ. ನೀವು ಕೂಡ ಗುರು ಕೊಟ್ರೇಶ್ವರನ ದರ್ಶನವನ್ನು ಪಡಿಬೋದು. ಇವಾಗ ನಾವು ಒಳಗಡೆ ಹೋಗ್ತಾ ಇದ್ದೀವಿ, ನೋಡ್ಬೋದು. ತುಂಬ ಅಂದರೆ ತುಂಬಾ ಭಕ್ತಾದಿಗಳು ಆಲ್ರೆಡಿ ಬಂದು ಸಾಲಿನಲ್ಲಿ ನಿಂತಿದ್ದಾರೆ ಗುರು ಕೊಟ್ರೇಶ್ವರನ ದರ್ಶನವನ್ನು ಪಡೆಯಲು. ಲೈನ್ ಮಾತ್ರ ತುಂಬಾ ದೊಡ್ಡದಿದೆ, ಕಾಣಿಸ್ತಾ ಇದೆ ಅಲ್ವಾ ವಿಡಿಯೋದಲ್ಲಿ. ಇಷ್ಟೊಂದು ದೊಡ್ಡ ಲೈನನ್ನು ದಾಟಿಕೊಂಡು ನಾವು ಗುರು ಕೊಟ್ರೇಶ್ವರನ ದರ್ಶನವನ್ನು ಪಡೆಯಬೇಕಾಗಿದೆ. ನೋಡಿಲ್ಲಿ ನೀವೇ ನೋಡ್ಬೋದು ವಿಡಿಯೋದಲ್ಲಿ. ನಾನಿವಾಗ ನಿಮಗೆ ಗುರು ಕೊಟ್ರೇಶ್ವರನ ದೇವಸ್ಥಾನವನ್ನು ತೋರಿಸ್ತಾ ಇದ್ದೀನಿ. ನೀವೇ ನೋಡ್ಬೋದು ಎಷ್ಟು ಸುಂದರವಾಗಿ ಅಲಂಕರಿಸಿದ್ದಾರೆ ಅಂದರೆ ನೋಡಲಿಕ್ಕೆ ಎರಡು ಕಣ್ಣು ಕೂಡ ಸಾಲದು. ನೀವೇ ನೋಡಿ ವಿಡಿಯೋದಲ್ಲಿ. ಇವಾಗ ಗುರು ಕೊಟ್ರೇಶ್ವರನ ಗುಡಿಯೊಳಗೆ ಎಂಟ್ರಿ ಆಗ್ತಾ ಇದ್ದೀವಿ. ಹೂವುಗಳಿಂದ ತುಂಬಾ ಸುಂದರವಾಗಿ ಅಲಂಕಾರ ಮಾಡಿದ್ದಾರೆ. ನೀವೇ ವಿಡಿಯೋದಲ್ಲಿ ಮುಂದೆ ನೋಡ್ತಾ ಹೋಗಿ.
ನಿನ್ನ ನಾಮ ಸ್ಮರಣೆಯಲ್ಲಿ ನಮ್ಮ.